ಅಣ್ಣಾರ, ನಾವು ಭಿಕಾರಿ ಸಂಘದಿಂದ ಬಂದೇವ್ರಿ. ಈ ಲಿಸ್ಟ್ ದೊಳಗ ಒಂದಿಷ್ಟು ಭಿಕಾರಿಗಳ ಹೆಸರು ಅದಾವ್ರಿ. ಇವ್ರಿಗೆ ಏನಾರ ಸ್ವಲ್ಪ ರೊಕ್ಕದ ಸಹಾಯ ಮಾಡ್ತಾರೇನ? ಹಂಗಾರೆ ಈ ಸ್ಕ್ಯಾನರ್ಗೆ ಫೋನ್ ಪೇ ಮಾಡ್ರಿ. ಮಿನಿಮಮ್ 50 ರೂಪಾಯಿನಾದ್ರೂ ಮಾಡ್ಬೋದ್ರಿ.
50 ರೂಪಾಯಿ ಹೌದಲ್ರಿ? ಹಾಂ, ಮಾಡ್ತೀನಿ ರೀ. ಅಣ್ಣಾರ, ಈ ಸಂಘಕ್ಕೆ ಸೇರಕ್ಕೆ ಏನೇನು ಕೊಡ್ಬೇಕ್ರಿ?
ದೋಸ್ತ, ಒಂದಿಟ್ಟು ಗಾಡಿ ಕೊಡ, ಇಲ್ಲೇ ಮಾರ್ಕೆಟಿಗೆ ಹೋಗ್ಬರ್ತೀನಿ.
ಲೇ, ಪೆಟ್ರೋಲ್ ಇಲ್ಲ ಅದ್ರಾಗ. ಲೇ ಕರ್ನ, ಪೆಟ್ರೋಲ್ ಇಲ್ಲ ಅದ್ರಾಗ.
ಐತಲ್ಲಿ ಇದ್ರ ಪೆಟ್ರೋಲ್.
ದೋಸ್ತ, ಏನ್ ಹಂಗ ಸುಳ್ಳು ಹೇಳಿದಿಲ್ಲ? ನಮ್ ತಮ್ಮ ಬರಾಕತ್ತಲ್ಲಿ, ಅವ ಗಾಡಿ ತಗೊಂಡ್ ಹೋಗ್ಕನಂತಿನ ಕೆಲಸ ಐತೆ ಅಂತ ಒಂದ್ ಅದಕ್ಕೆ.
ನಿಮ್ ತಮ್ಮ ಬೆಂಗಳೂರು ಹೋಕ್ಕೇನಂದ, ನಿನ್ನ ಯಾರು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಂದೇನಿ. ಇಲ್ಲಿ ಹೆಂಗ್ ಬರ್ತಾನ್ಲಿ ಅವ?
ದೋಸ್ತ, ಕತ್ರಾಗ ನಮ್ಮ ಅಪ್ಪ ಕುಂತಲ್ಲಿಪ್ಪ, ಬೈತಾನ ಅವನ ಗಾಡಿ ಕೊಟ್ರ. ಬೇಡ ಬೇಡ, ನಾ ಕೊಡಂಗಿಲ್ಲ, ಗಾಡಿ ಕೊಡಂಗಿಲ್ಲ.
ನಾ ಕತ್ರಿ ಹೋಗಿಲ್ಲ, ಅಲ್ಲೇ ಬೇರೆ ಕಡೆ ಆಶ್ ಹೋಕ್ಕೇನಿ.
ದೋಸ್ತ, ಆ ಗಾಡಿಯಾಗ ಇಂಜನ್ ಇಲ್ಲ ಇಲ್ಲಿ. ಒಂದೀಟ್ ಇಂಜನ್ ಇಲ್ಲ ಇಲ್ಲ ಗಾಡ್ಯಾಗ. ಒಂದೀಟ್ ಮುಂದೆ ಹೋದ್ರ ಗಾಡಿ ಸೀಸದ. 10,000 ರೂಪಾಯಿ ಬಿಡಿಬೇಕು ನಾ ಮತ್ತಿನ್ನ. ಅದಕ್ಕ ಏನ ಮೊನ್ನೆ ಹಿಂಗ ಆತ್ಲೆಪ್ಪ ಅವನು.
ಇವತ್ತೇನಾರ ಮಾಡ ಮಗನ, ನೀ ಗಾಡಿ ಒಯ್ದ ಒಯ್ತೇನಿ ಇವತ್ತು.
ಎಷ್ಟಾಯ್ತಪ್ಪ?
40 ರೂಪಾಯಿ.
ಅವನಿಂದ ಹೊಡಿ, ಆ ಗಾಡಿ ಫಾಲೋ ಮಾಡು.
ಬಂದ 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 ಬಂದ.
ಸರ್, ಸರ್, ನಿಮ್ 100 ರೂಪಾಯಿ ಅಲ್ಲೇ ಬೆಳೆಸ್ಕೊಂಬಂದಿದ್ರು ಸರ್.
ಏ, thank you sir.
ಅವಾಗ ಎಷ್ಟಾಯ್ತು ಅಂದಲ್ಲಪ್ಪ?
ಅವಾಗ 40 ರೂಪಾಯಿ ಆಗಿತ್ತು, ಈಗಿನ ಸೇರಿ 340 ಆಯ್ತು.
ನಿನ್ಗಿದು ಬೇಕಿತ ಮಗನೇ?